ಕರ್ನಾಟಕದ ಬಹಳ ದೊಡ್ಡ ಫಿಲ್ಮ್ ಆಕ್ಟರ್ ಆಗಿರ್ತಕ್ಕಂಥ ಉಪೇಂದ್ರ ಆದರು. ನೀವೆಲ್ಲ ಕೇಳಿರ್ಬೇಕು ಅವ್ರ ಚರಿತ್ರೆಯನ್ನು. ನೋಡಿ ಎಷ್ಟು ಅದ್ಭುತ ಇರ್ತದೆ. ಒಬ್ಬರು ಮಿಲಿಟರಿಯೊಳಗೆ ಸೈನಿಕರಾಗಿ ಕೆಲಸ ಮಾಡ್ತಿದ್ರು. ಮಕ್ಕಳೇ ಮಕ್ಕಳೇ ಇಲ್ಲಿ ನೋಡಿ, ಒಬ್ರು ಮಿಲಿಟರಿ ಒಳಗೆ ಸೈನಿಕರಾಗಿ ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡೋ ಮುಂದೆ ಗಾರ್ಡ್ ಸೆಕ್ಷನ್ನಾಗ ಲಾರಿಯೊಳಗೆ ಸೈನಿಕರೆಲ್ಲ ಹೊಂಟಿದ್ರು. ಅದು ಬಹಳ ದೊಡ್ಡ ಪ್ರಪಾತಕ್ಕೆ ಆ ಲಾರಿ ಉರುಳಿ ಬಿತ್ತು. ಉರುಳಿ ಬಿದ್ದಾಗ ಆ ಲಾರಿಯೊಳಗಿರ್ತಕ್ಕಂಥ ಎಲ್ಲಾರು ಸತ್ತಿದ್ರು, ಒಬ್ಬವ ಉಳಿದಿದ್ದ. ಎಲ್ಲಾರು ಪ್ರಾಣ ಹೋಗಿ ಡೆಡ್ ಬಾಡಿ ಉಳಿದಿದ್ವು, ಅದ್ರೊಳಗೆ ಒಬ್ಬವ ಉಳಿದಿದ್ದ. ಸ್ವಲ್ಪ ಚಾರುಚೂರು ಏನಾಗಿತ್ತು ಅಂತ ಕೇಳಿದ್ರೆ ಗಾಯಗಳಾಗಿತ್ತು. ಎದ್ದ ಬಳಿಕ ಆ ವ್ಯಕ್ತಿ ವಿಚಾರ ಮಾಡ್ತಾನೆ, ಎಲ್ಲರನ್ನ ಸಾಯ ಹೊಡೆದಾನ ದೇವ್ರು, ನನ್ನ ಮಾತ್ರ ಬದುಕಿಶಾನ ಅಂದ್ರೆ ಈ ಜಗತ್ತಿಗೊಂದು ಏನೋ ಕಲ್ಯಾಣ ಮಾಡಕ್ ಬದುಕಿಶಾನ, ನಾ ಒಳ್ಳೇದು ಮಾಡ್ಬೇಕು ಅಂತ ಹೇಳಿ ಆ ವ್ಯಕ್ತಿ ಈ ನಾಡಿನಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದ್ರು. ಅವ್ರು ಯಾರಾಗಿ ಹೋದ್ರು ಅಂತ ಕೇಳಿದ್ರೆ ಮಹಾರಾಷ್ಟ್ರದ ರಲೇಗಾಂವ್ ಸಿದ್ಧಿಯ ಅಣ್ಣಾ ಹಜಾರೆಯವರಾಗಿ ಹೋದ್ರು. ಅಣ್ಣಾ ಹಜಾರೆ ಆಗಿ ಹೋದ್ರು. ಯಾಕೆ ಹೇಳ್ತೀನಿ ಇದನ್ನ ಅಂತ ಕೇಳಿದ್ರೆ, ಇವತ್ತು ನಮ್ಮ ಪ್ರಥಮನ್ ನೋಡಿದಾಗ ಇದೆಲ್ಲ ನೆನಪಿಗೆ ಬರ್ತಾ ಇದೆ ನಮಗೆ. ನಮ್ಮ ನಾನಾಗೌಡರು ಹೇಳ್ತಾ ಇದ್ರು, ನಾವು ಅವ್ರ ಅಕ್ಕ ಅವ್ರು ನೋಡಿದ್ದೆ, ದಯಾನಂದ ಗೌಡ್ರು ನೋಡಿದ್ದೆ ಇಲ್ಲಿ ಓಡಾಡೋದು. ಭಾಳ ದಿವಸಕ್ಕೆ ಹುಟ್ಟಿದ್ರು ಮಗು ಎಂಥದ್ದು ಹುಟ್ಟ್ಯದ ಅಂತ ಕೇಳಿದ್ರೆ 10 ಹಡಿಕಿನ ಒಂದು ಮುತ್ತು ಹಡಿಬೇಕಂತ, ಮುತ್ತು ಹಡಿಬೇಕಂತ. ಇವತ್ತು ಈ ಮಾತು ಯಾರಿಗೆ ವ್ಯಾಖ್ಯಾನ ಆಗ್ಯದ ಅಂತ ಕೇಳಿದ್ರೆ ನಮ್ಮ ಪ್ರಥಮನಿಗೆ ವ್ಯಾಖ್ಯಾನ ಆಗ್ಯಾರ. 10 ಹಡದು ಈ ದೇಶಕ್ಕೆ ವಜ್ಜಾ ಮಾಡೋದಲ್ಲ, ಇವತ್ತು ಎಂಥ ಮಗು ಹುಟ್ಟ್ಯಾನ ಅವ್ರ ಹೊಟ್ಟೆಯಾಗುವ ಅಂತ ಕೇಳಿದ್ರೆ ಬಹುಶಃ ಬಹಳ ಅದ್ಭುತ ಮಗ ಹುಟ್ಟ್ಯಾನ. ಊರಿನ ಕೀರ್ತಿ ಅಲ್ಲ, ತಾಲೂಕಿನ ಕೀರ್ತಿ ಅಲ್ಲ, ಜಿಲ್ಲೆಯ ಕೀರ್ತಿ ಅಲ್ಲ, ನಮ್ಮ ರಾಜ್ಯದ ಕೀರ್ತಿಯನ್ನು ತಂದಾನಲ್ಲ, ಅದು ಬಹಳ ಶ್ರೇಷ್ಠ ಅನಿಸ್ತಾ ಇದೆ ಆ ಮಗನನ್ನು ನೋಡಿದಾಗ, ಪ್ರಥಮನನ್ನು ನೋಡಿದಾಗ. ಎಷ್ಟು ಹಸನ್ಮುಖಿ ಅದ ನೋಡ್ರಿ ಅವನ ಮುಖ ನೋಡಿ. ಬೆಳಗ್ಗೆ ಎದ್ದು ಕೂಡ್ಲೆ ಅವನ ಮುಖ ನೋಡಿದ್ರೆ ಒಂದು ಏನೋ ಸಿಗ್ತದೆ ಅನಿಸ್ತತೆ. ಅಷ್ಟು ಅವನ ಮುಖದಲ್ಲಿ ಒಂದು ಒಳ್ಳೆ ಇದು ಇದೆ, ಬಹಳ ಅದ್ಭುತ ಇದ್ದಾನೆ ಆ ಹುಡುಗ. ಅವ್ನು ನೋಡಿದ್ರೆ ಪ್ರಾಯಂ ಕೂಸಾದಡೆ ಅಭಿಪ್ರಾಯಂ ಕೂಸಕ್ಕುಮೆ ಅನ್ನಂಗೆ ಬಹುಶಃ ಅವ ಮುಂದೆ ಬಹಳ ದೊಡ್ಡ ವ್ಯಕ್ತಿ ಆಗುವಂತ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದ್ದಾವ ಅವನಲ್ಲಿ. ಅವನ ದೊಡ್ಡ ಹಣೆ, ಕಿವಿ ಅದನ್ನೆಲ್ಲ ನೋಡ್ಬಿಟ್ರೆ ಬಹುಶಃ ಅವನಲ್ಲಿ ಒಂದು ಏನೋ ಮುಂದೆ ಈ ದೇಶಕ್ಕೆ ನಾಡಿಗೆ ಕೊಡುವಂತ ಶಕ್ತಿ ಇದೆ. ಅದು ಹೆಂಗೆ ಬೆಳಿಬೇಕಂತ ಕೇಳಿದ್ರೆ ಈಗ ಏನು ಬೆಳೆಸಾಕತ್ತೀರಲ್ಲ, ಹಿಂಗ ಬೆಳೆಸಿದ್ರೆ ಬಹಳ ಚಲೋ ಎತ್ತರ ಮಟ್ಟಕ್ಕೆ ಹೊಕ್ಕಾನ ಅನ್ನುವಂಥದ್ದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಬಹುಶಃ ಬಹಳ ಚಲೋ ಸಂಸ್ಕಾರ ಕೊಟ್ಟಾರೆ. ಮನ್ಯಾಗ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಕಬ್ಬಣಕ್ಕೆ ಸಂಸ್ಕಾರ ಕೊಟ್ಟರು, ಡಯಾಸ್ ಆತು, ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟರು, ಟೇಬಲ್ ಆಯ್ತು, ಇದಕ್ಕೊಂದು ಕಬ್ಬಣಕ್ಕೆ ಸಂಸ್ಕಾರ ಕೊಟ್ರ ಡಯಾಸ್. ಇದು ನೋಡ್ರಿ ಮೊಬೈಲ್, ಇದು ಏನಿದು ಮೈಕ್ ಎಲ್ಲ ಆಗಿದೆ, ಸಂಸ್ಕಾರ ಕೊಟ್ಟಾಗಿದೆ, ಎಲ್ಲ ಆಗ್ತದೆ. ಬೀಯಿಂಗ್ ಅಂಡ್ ಬಿಕಮಿಂಗ್ ಅಂತ ಹೇಳ್ತಾರೆ. ಇರೋದು ಮತ್ತೆ ಆಗೋದು. ಈ ಒಂದು ವಸ್ತು ಕಬ್ಬಣ ಆಗಿದೆ, ಯಾವುದೋ ಒಂದು ಸಂಡೂರು ಗುಡದಲ್ಲಿ ಮ್ಯಾಂಗನೀಸ್ ಓರ್ ಆಗಿತ್ತು. ಇದು ಜಿಲ್ಲಾ ಮುಕುಂದೋ ಕಿರ್ಲಸ್ಕರೋ ಜಿಂದಾಲೋ ಯಾವ್ದೋ ಫ್ಯಾಕ್ಟ್ರಿ ಒಳಗೆ ಹಾಕಿದ್ರು, ಕಬ್ಬಿಣ ಸ್ಟೀಲ್ ಆಗಿ ಹೊರಗೆ ತೆಗೆದ್ರು, ಅದಕ್ಕೆ ಸಂಸ್ಕಾರ ಕೊಟ್ರು. ಇವತ್ತು ಡಯಾಸ್ ಆಯ್ತು, ಡಯಾಸ್ ಆಯ್ತು. ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಏನಾಗ್ತಾರೆ ಅಂತ ಕೇಳಿದ್ರೆ ಈ ಸಮಾಜ ಕರ್ಣ ಮಲ್ಲೇಶ್ವರಿ ಆಗ್ತಾರೆ, PT Usha ಆಗ್ತಾರೆ, ಸಚಿನ್ ತೆಂಡೂಲ್ಕರ್ ಆಗ್ತಾರೆ, ಕೊಹ್ಲಿ ಆಗ್ತಾರೆ, ವೀನಸ್ ವಿಲಿಯಮ್ಸ್ ನೀವೆಲ್ಲ ಕೇಳಿರ್ಬೇಕು. ಅಂತಾರಾಷ್ಟ್ರೀಯ ಮಟ್ಟದ ಬಹಳ ದೊಡ್ಡ ಆಟಗಾರರು ಇವರೆಲ್ಲ. ಬಹುಶಃ ಆ ಹುಡುಗ ಇವತ್ತ ಕೆಲಸ ಮಾಡ್ತಾ ಇರೋದು, ಇವತ್ತು ಮಕ್ಕಳ ತಲೆ ದೊಡ್ಡದಾಗ್ತಾ ಇದೆ. ಅಶೋಕಣ್ಣವ್ರು ಹೇಳಿದ್ರಲ್ಲ, ಇವತ್ತು ನಮ್ಮ ತಲೆ ದೊಡ್ಡದಾಗ್ತಾ ಇದೆ. ತಲೆ ದೊಡ್ಡದಾಗೋದಷ್ಟೇ ಅಲ್ಲ, ಅದರೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಮುಂದೆ ಬಂದಾಗ ಈ ದೇಶ ಸಮೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ಎಲ್ಲರೂ ಇಂಜಿನಿಯರ್ ಆಗೋದು, ಎಲ್ಲರೂ ಡಾಕ್ಟರ್ ಆಗೋದು, ಏನ್ ಮಾಡ್ಬೇಕಂತ ಮಾಡಿಯೋ ತಮ್ಮ? IAS ಆಗ್ಬೇಕಂತ ಮಾಡೀನಿ. ಏನ್ ಮಾಡ್ಬೇಕಂತ ಮಾಡಿದಿ? ನಾ ತಹಸೀಲ್ದಾರ್ ಆಗ್ಬೇಕಂತ ಮಾಡಿ. ಬರೀ IAS, KAS, tahsildar ಬೇಕಾಗಿಲ್ಲ ಇವತ್ತು. ಅವ್ರು ದೊಡ್ಡವರಾಗಿ ಅವ್ರ ತಂದೆ ತಾಯಿನ ಎಲ್ಲಿ ಇಡಾಕತ್ತಾರ ಅಂತ ಕೇಳಿದ್ರೆ ಅನಾಥಾಶ್ರಮದಾಗ ಇಡಾಕತ್ತಾರ. ಇವತ್ತು ಅನಾಥಾಶ್ರಮದಾಗ ಇಡಾಕತ್ತಾರ. ಓದಿದವರೆಲ್ಲ, ಬಹಳ ಓದಿದವರೆಲ್ಲ ತಂದೆ ತಾಯಿನ ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ ಲಗ್ನ ಆದೂಡ್ಲೆ ತುತ್ತು ಕೊಟ್ಟವನ್ ಬಿಟ್ಟು ಮುತ್ತು ಕೊಟ್ಟಕಿನ ಕರ್ಕೊಂಡು ಪುರ್ರ ಅಂತ ಹಾರಿ ಹೋಗ್ಬಿಡ್ತಾರ.